ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬಂದಿರೋದೇ ಕರುನಾಡಿನ ಹಸಿರು ಹೊನ್ನಿನ ನಾಡಾದಂತಹ ಹಾಸನ ಜಿಲ್ಲೆಯ ಅತ್ಯಂತ ಸುಂದರ ಸ್ಥಳವಾದ ಗೊರೂರು ಕಡೆಗೆ. ಇಲ್ಲಿ ಪ್ರಕೃತಿ, ನೀರಿನ ಶಕ್ತಿ ಮತ್ತು ಭಕ್ತಿ ಒಂದೇ ತಾಣದಲ್ಲಿ ಒಟ್ಟುಗೂಡಿದೆ. ಗೊರೂರು ಹಾಸನ ಜಿಲ್ಲೆಯಿಂದ ಕೇವಲ 24 ಕಿಲೋಮೀಟರ್ ದೂರದಲ್ಲಿದೆ. ಈ ಊರು ಪ್ರಸಿದ್ಧ ಸಾಹಿತಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರವರ ಜನ್ಮಸ್ಥಳವೂ ಹೌದು. ಅವರು ತಮ್ಮ ಬರಹಗಳಲ್ಲಿ ಈ ಊರಿನ ನೈಸರ್ಗಿಕ ಸೌಂದರ್ಯವನ್ನ ಹೃದಯಂಗಮವಾಗಿ ಚಿತ್ರಿಸಿದ್ದಾರೆ.
ನಮಸ್ತೆ ಅಕ್ಷರ, ನಾವಿವತ್ತು ಗೊರೂರು ಡ್ಯಾಮ್ ನೋಡ್ಲಿಕ್ಕೆ ಬಂದಿದ್ದೀವಿ. ಬನ್ನಿ ತೋರಿಸ್ತೀವಿ.
ಅಕ್ಷರ ಮಾತ್ರ ಹೇಳ್ತಾ ಇದ್ದೀರಾ?
ಅಕ್ಷರಕ್ಕೆ ಮಾತ್ರ ಹೇಳ್ತಿದ್ದೀವಿ. ಅವಳೇ ವಿಡಿಯೋಗ್ರಾಫರ್ ಅಲ್ವಾ?
ಇಲ್ಲಿ ಇರುವ ಹೇಮಾವತಿ ಅಣೆಕಟ್ಟು ಕರ್ನಾಟಕದ ಪ್ರಮುಖ ನೀರಾವರಿ ಯೋಜನೆಗಳಲ್ಲಿ ಒಂದಾಗಿದೆ. ಸರ್ಕಾರವು 1968ರಲ್ಲಿ ಇದರ ನಿರ್ಮಾಣಕ್ಕೆ ಮಂಜೂರಾತಿ ನೀಡಿತು ಮತ್ತು 1985ರಲ್ಲಿ ಅಣೆಕಟ್ಟು ಪೂರ್ಣಗೊಂಡಿತು. ಇಷ್ಟು ನೋಡು.
ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡ್ ಬರ್ತಿದ್ದಂಗೆ ನಿಮಗೆ ಈ ಬ್ರಿಡ್ಜ್ ಸಿಗುತ್ತೆ. ಆ ಕಡೆ ಈ ಕಡೆ ಕಾಲುವೆಯಲ್ಲಿ ನೀರು ಹೋಗೋದು ಕಾಣಿಸುತ್ತೆ. ಈ ಬ್ರಿಡ್ಜ್ ಆ ಕಡೆ ಈ ಕಡೆ ಕಟ್ಟಿರೋ ಕಬ್ಬಣದಲ್ಲಿ ಕಟ್ಟಿದಾರಲ್ಲ, ಅದು ಸ್ವಲ್ಪ ಅಷ್ಟು ಸೇಫ್ಟಿ ಇಲ್ಲ ಅನಿಸುತ್ತೆ. ಮಕ್ಕಳ ಜೊತೆ ಬಂದರೆ ಮಕ್ಕಳನ್ನ ಸ್ವಲ್ಪ ಜೊತೆಲೇ ಕರ್ಕೊಂಬನ್ನಿ. ಯಾಕೆ ಅಂತಂದರೆ ಯಾರು ನೋಡೋಕೆ ಹೋದ್ರೂ ಆರಾಮಾಗಿ ಒಬ್ರು ನುಸಿಬೋದು, ಅಷ್ಟು ಸ್ಪೇಸ್ ಬಿಟ್ಟಿದ್ದಾರೆ. ಈ ಹೇಮಾವತಿ ಅಣೆಕಟ್ಟು ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಗೊರೂರು ಗ್ರಾಮದ ಬಳಿ ನಿರ್ಮಿಸಲ್ಪಟ್ಟಿದೆ. ಇದು ಪ್ರಸಿದ್ಧವಾದ ಹೇಮಾವತಿ ನದಿ ಮೇಲೆ ನಿರ್ಮಿಸಿದ ದೊಡ್ಡ ಜಲಾಶಯವಾಗಿದೆ. ಈ ಅಣೆಕಟ್ಟೆಯ ಆರಂಭಿಕ ವೆಚ್ಚ ಕೇವಲ 16.3 ಕೋಟಿ ಆಗಿದ್ದರೂ ಅಂತಿಮವಾಗಿ 40 ಕೋಟಿ ವೆಚ್ಚದಲ್ಲಿ ಅದ್ಭುತ ಅಣೆಕಟ್ಟು ರೂಪುಗೊಂಡಿತು. ಈ ಜಲಾಶಯವು ಸುಮಾರು 1050 ದಶಲಕ್ಷ ಘನ ಮೀಟರ್ ನೀರನ್ನು ಸಂಗ್ರಹಿಸಲು ಸಾಮರ್ಥ್ಯ ಹೊಂದಿದೆ. ಈ ನೀರನ್ನು ಹಾಸನ, ಮಂಡ್ಯ ಹಾಗೂ ತುಮಕೂರು ಜಿಲ್ಲೆಗಳ ರೈತರಿಗೆ ನೀರಾವರಿಯನ್ನು ಒದಗಿಸುತ್ತದೆ. ಹಾಸನ ನಗರ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡುತ್ತದೆ. ಅಣೆಕಟ್ಟಿನ ಸುತ್ತಲಿನ ಪ್ರದೇಶವು ಪ್ರವಾಸಿ ತಾಣವಾಗಿ ಪ್ರಸಿದ್ಧವಾಗಿದೆ. ಇನ್ನು ಗೊರೂರು ಹೇಮಾವತಿ ಅಣೆಕಟ್ಟಿನ ಬ್ಯಾಕ್ ವಾಟರ್ ಪ್ರದೇಶವು ಪ್ರಕೃತಿ ಸೌಂದರ್ಯದಿಂದ ತುಂಬಿದ್ದು, ಅಲ್ಲಿ ಪಕ್ಷಿಗಳ ಸಂಚಾರ, ಹಸಿರು ಪರಿಸರ ಮತ್ತು ಸೂರ್ಯಾಸ್ತದ ದೃಶ್ಯಗಳು ಪ್ರವಾಸಿಗರನ್ನ ಸೆಳೆಯುತ್ತವೆ. ಈ ಹೇಮಾವತಿ ನದಿ ಕಾವೇರಿ ನದಿಯ ಉಪನದಿಯಾಗಿದೆ. ಇದು ಚಿಕ್ಕಮಗಳೂರು ಜಿಲ್ಲೆಯ ಬಳ್ಳಾಳ ರಾಯನದುರ್ಗ ಪರ್ವತ ಶ್ರೇಣಿಯಿಂದ ಉದ್ಭವಿಸಿ ಹಾಸನ, ಮಂಡ್ಯ ಜಿಲ್ಲೆಗಳ ಮೂಲಕ ಹರಿದು ಕಾವೇರಿಗೆ ಸೇರುತ್ತದೆ.
ಒಂದು ಸ್ವಲ್ಪ ನೀರು ಬಿಟ್ಟೆ.
ಈ ಅಣೆಕಟ್ಟಿನ ಎತ್ತರ 44.5 ಮೀಟರ್, ಉದ್ದ 4962 ಮೀಟರ್ ಮತ್ತು ನೀರು ಸಂಗ್ರಹಣಾ ಸಾಮರ್ಥ್ಯ 37.10 TMC ಅಡಿ. ಈ ಯೋಜನೆಯಿಂದ ಹಾಸನ, ತುಮಕೂರು, ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳ ಲಕ್ಷಾಂತರ ಎಕರೆ ಕೃಷಿ ಭೂಮಿಗಳಿಗೆ ಜೀವ ನೀಡಲಾಗುತ್ತದೆ. ಇನ್ನು ಹೇಮಾವತಿ ಅಣೆಕಟ್ಟಿನ ತೀರದಲ್ಲಿ ಸಾಯಂಕಾಲದ ಸೂರ್ಯಾಸ್ತ ನಿಜವಾಗಿಯೂ ಮನಸೂರೆಗೊಳ್ಳುವ ದೃಶ್ಯ. ಸಾವಿರಾರು ಪ್ರವಾಸಿಗರು ಈ ದೃಶ್ಯವನ್ನ ನೋಡಲು ಬರುತ್ತಾರೆ. ಸೂರ್ಯಾಸ್ತಮಿಸುವಾಗ ನೀರಿನಲ್ಲಿ ಬೀಳುವ ಬಣ್ಣದ ಕಿರಣಗಳು ಪ್ರಕೃತಿಯ ನಿಜವಾದ ಮೌನವನ್ನ ವ್ಯಕ್ತಪಡಿಸುತ್ತವೆ.
ಆ ಕಡೆ ಎಲ್ಲ ಹೋಗಿದ್ದಾರೆ. ಅಲ್ಲಿ ಮೆಟ್ಲತ್ತಿ ಮೇಲೆ ಫುಲ್ ಹೋಗ್ಬೋದು ಅನ್ಸುತ್ತೆ.
ಆ ಕಡೆ ಎಲ್ಲಿಂದ ಹೋದ್ರು?
ಎಷ್ಟು ದೊಡ್ಡ ಡ್ಯಾಮು.
ಇನ್ನು ಇದರ ವಿಶೇಷತೆ ನೋಡೋದಾದರೆ ಹೇಮಾವತಿ ಅಣೆಕಟ್ಟನ್ನು ಗೊರೂರು ಅಣೆಕಟ್ಟು ಎಂದು ಕರೆಯುತ್ತಾರೆ. ಅಣೆಕಟ್ಟಿನ ಬಳಿಯಲ್ಲಿರುವ ಉದ್ಯಾನವನ ಕುಟುಂಬ ಸಮೇತ ಪಿಕ್ನಿಕ್ಕಿಗೆ ಸೂಕ್ತವಾದ ಸ್ಥಳ. ಇನ್ನು ಮಳೆಗಾಲದಲ್ಲಿ ಅಣೆಕಟ್ಟಿನ ದ್ವಾರಗಳು ತೆರೆಯುವಾಗ ನೀರಿನ ಗರ್ಜನೆ ನೋಡಲು ಅನೇಕ ಪ್ರವಾಸಿಗರು ಆಗಮಿಸುತ್ತಾರೆ. ಈ ಹೇಮಾವತಿ ಅಣೆಕಟ್ಟು ಪ್ರಕೃತಿಯ ಸೌಂದರ್ಯ ಮತ್ತು ಮಾನವನ ಶ್ರಮದ ಅದ್ಭುತ ಸಂಯೋಜನೆ. ಇದು ಕರ್ನಾಟಕದ ಜನಜೀವನಕ್ಕೆ, ಕೃಷಿಗೆ ಮತ್ತು ಪ್ರವಾಸೋದ್ಯಮಕ್ಕೆ ಅಮೂಲ್ಯವಾದ ಕೊಡುಗೆಯನ್ನ ನೀಡುತ್ತಿದೆ.
ನೀರ್ ಬಿಟ್ರೆಲ್ಲ ವೇಸ್ಟ್ ಆಗುತ್ತೆ.
ನೀವು ಹಾಸನಕ್ಕೆ ಭೇಟಿ ನೀಡಿದರೆ ಹೇಮಾವತಿ ಅಣೆಕಟ್ಟಿಗೆ ಒಂದು ಬಾರಿ ಭೇಟಿ ನೀಡಲೇಬೇಕು.
ಹೋಗದ ಸಾಕು.
ಇಲ್ಲಿ ಡ್ಯಾಮ್ನ ಮೇಲೆ ಹತ್ತೋದಕ್ಕೆ ಮೆಟ್ಲುಗಳಿದಾವೆ, ಬಟ್ ಯಾರನ್ನು ನಮ್ಮಂಥವ್ರನ್ನ ಹತ್ತೋದಕ್ಕೆ ಬಿಡೋದಿಲ್ಲ, ಕ್ಲೋಸ್ ಮಾಡಿರ್ತಾರೆ. ಇದು ಬಂದು ಜನ್ರೇಟರ್ ರೂಮ್ ಇರುತ್ತೆ. ನಾವು ದಸರಾ ಟೈಮಲ್ಲಿ ಹೋಗಿದ್ರಿಂದ ಎಲ್ಲ ಮಿಷಿನ್ಗಳನ್ನ ಪೂಜೆ ಮಾಡಿದರು. ಇಲ್ಲಿಂದ ನಾವು ಬಂದಿದ್ದೆ ಗೊರೂರಿಂದ ಕೇವಲ 2 ಕಿಲೋಮೀಟರ್ ದೂರದ ಖಾನಾಪುರ ಬೆಟ್ಟದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯಕ್ಕೆ.
ಬಾ ಪಾಪ ಇಲ್ಲಿ ನೋಡ್ ಬಾ ಬಾ, ಈಜಾಡ್ಬೇಡ ಬಾ, ಇಲ್ಲಿಗೆ ಬಾ, ಇಲ್ಲಿ ಇಲ್ಲಿಗೆ ಬಾ, ಇಲ್ಲಿ ಬಾ.
ಹೇಮಾವತಿ ಜಲಾಶಯದ ಮಧ್ಯದಲ್ಲಿರುವ ಈ ದೇವಾಲಯವು ನಿಜಕ್ಕೂ ಕಣ್ಣಿಗೆ ಹಬ್ಬವಾದ ಸ್ಥಳ ಅಂತ ಹೇಳ್ಬೋದು. ಇಲ್ಲಿರುವ ದೇವಾಲಯ ಸುಮಾರು 400 ವರ್ಷಗಳ ಹಳೆಯದು ಮತ್ತು ವಿಜಯನಗರ ರಾಜರು ನಿರ್ಮಿಸಿದ್ದಾರೆ ಎಂದು ಇತಿಹಾಸ ಹೇಳುತ್ತದೆ. ಇದು ಕೃಷ್ಣನ ಭಕ್ತರಿಗೆ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದು. ಒಮ್ಮೆ ಅಣೆಕಟ್ಟಿನ ನೀರಿನಿಂದ ದ್ವೀಪದಂತಾಗಿದ್ದ ಈ ದೇವಾಲಯಕ್ಕೆ ಇದೀಗ ರಸ್ತೆ ಮೂಲಕ ಸುಲಭವಾಗಿ ತಲುಪಬಹುದು.
ಏನೋ ಬೇಲ್ಪುರಿ ಅಂತಾರೆ. ಹಾ,
ನಾವು ದೇವ್ರನ್ನ ದರ್ಶನ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಬೇಲ್ಪುರಿ, ಬೋಂಡ ಆ ಥರ ಎಲ್ಲ ಸಿಗುತ್ತೆ. ಮತ್ತು ನೀವು ಫ್ಯಾಮಿಲಿ ಜೊತೆ ಬಂದರೆ ಈ ಸೋಡಾ ಕುಡಿಯೋದನ್ನು ಮಿಸ್ ಮಾಡ್ಕೋಬೇಡಿ, ಒಂಥರ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಇವ್ರು ಕೊಟ್ಟಿರೋ ಸೋಡಾ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು, ಮಸಾಲ ಸೋಡಾ.
ಅಲ್ಲಿ
ಮಾಡಲ್ಲ, ಫೇಸ್ ಬರಲ್ಲ.
ನಾವಿವತ್ತು ಗೊರೂರು ಡ್ಯಾಮ್ ನೋಡ್ಲಿಕ್ಕೆ ಅಂತ ಬಂದಿದ್ವಿ. ಗೊರೂರು ಡ್ಯಾಮಿಂದ 5 ಕಿಲೋಮೀಟರ್ ಮುಂಚೆನೇ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ, ಅದ್ರ ಮಧ್ಯೆ ದ್ವೀಪ ಕಂಡಂಗೆ ಕಾಣುತ್ತೆ. ಅದು ನೋಡ್ಲಿಕ್ಕೆ ಅಂತ ಮೇಲೆ ಹೋಗ್ತಾ ಇದೀವಿ, ಬನ್ನಿ.
ಗೊರೂರ್ ಡ್ಯಾಮ್ ಹೆಂಗಿದೆ ಅಂತ ತೋರಿಸ್ತಾರೆ.
ಹ್ಮ್.
ದೇವಾಲಯದ ಒಳಭಾಗದಲ್ಲಿ ಶಿಲ್ಪಕಲೆ, ಕಲ್ಲಿನ ಶಿಲಾ ವಿಗ್ರಹಗಳು ಮತ್ತು ಪುರಾತನ ವಾಸ್ತುಶಿಲ್ಪದ ಸೊಬಗು ಕಾಣಬಹುದು. ಇಲ್ಲಿ ಪ್ರತಿದಿನ ಶ್ರೀರಾಮ ತಾರಕ ಮಂತ್ರ ಪಾರಾಯಣ, ಶ್ರೀ ಕೃಷ್ಣ ಪೂಜೆ ಹಾಗೂ ನರಸಿಂಹಸ್ವಾಮಿ ಆರಾಧನೆ ನಡೆಯುತ್ತದೆ.
ಕೋನಾಪುರ ರಂಗನಾಥಸ್ವಾಮಿ ಬೆಟ್ಟ. ಸೊ ಮೇನ್ ರೋಡಿಗೆ 1.5 ಕಿಲೋಮೀಟರ್ ದೂರದಲ್ಲಿದೆ ಇದು.
ಓಕೆ.
ಇದು ತುಂಬ ಜನ ಬರ್ತಾರೆ ಇಲ್ಲಿಗೆ.
ಹಾಂ,
ತುಂಬ ಜನ ಬಂದು ಬಂದು ಸೇವೆ ಮಾಡ್ಕೊಂಡು ಹೋಗ್ತಾರೆ.
ಏನು ದೇವರು ಸರ್ ಇದು?
ರಂಗನಾಥ ಸ್ವಾಮಿ, ಕೋನಾಪುರ ರಂಗನಾಥ ಸ್ವಾಮಿ, ಬೆಟ್ಟದ ರಂಗನಾಥ ಸ್ವಾಮಿ.
ಎಷ್ಟು ವರ್ಷದಿಂದ?
ಇದು 2021ರಲ್ಲಿ ಕಟ್ಟಿಸಿರೋದು.
2021ರಲ್ಲಿ ಕಟ್ಸಿರೋದಾ?
2021.
ಒಂದು ನದಿ ಇದರಲ್ಲಿದೆ ಅಲ್ಲ, ಮಧ್ಯದಲ್ಲಿದೆ ಸ್ವಲ್ಪ.
ಹಾಂ, ಹೊಳೆ ಸುತ್ತ ನೀರು ಮಧ್ಯೆ ದೇವಸ್ಥಾನ.
ಇದು ಯಾವ ನದಿ ಬರುತ್ತೆ?
ಐಲ್ಯಾಂಡ್, ಬೆಂಗಳೂರು ಕಡೆ ಐಲ್ಯಾಂಡ್ ಅಂತ ಕರೀತಾರೆ ಇದು. ಸುತ್ತ ನೀರು ಮಧ್ಯೆ ದೇವಸ್ಥಾನ.
ಓ ಓಕೆ.
ಹಾಂ, 2021ರಲ್ಲಿ ಕಟ್ಟಿಸಿರೋದು ಹೊಸದಾಗಿ.
2001 ಯಾರು ಕಟ್ಸಿದ್ದಿದ್ದು? ಓಕೆ.
ಮತ್ತು ಹಳೆ ದೇವರಿತ್ತು, ಹಳೆ ದೇವಸ್ಥಾನ ಇತ್ತು ಮೊದಲು. ಅದು ಚೇಂಜ್ ಮಾಡಿ 2021ರಲ್ಲಿ ಕಟ್ಟಿರೋದು.
ಹಾಂ, ಇದು ಯಾವ ನದಿ ಇದೆ ಸರ್ ಇದರಿಂದ?
ಹೇಮಾವತಿ ನದಿ, ಹೇಮಾವತಿ ನದಿ.
ಇದು ಹೇಮಾವತಿ ನದಿನೇ ನೀರು. ಓಕೆ.
ಹೌದು.
ಹ್ಞೂ.
ಈಗ ಮಾಡಬೇಕು, ಎಲ್ಲ ಮಾಡಬೇಕು ಒಳ್ಳೇದು.
ಹಾಂ,
ತುಂಬ ಜನ ಬರ್ತಾರೆ. ಭಾನುವಾರ ಜಾಸ್ತಿ ಜನ ಇರ್ತಾರೆ. ಭಾನುವಾರ ಜಾಸ್ತಿ ಜನ, ಶನಿವಾರ ಭಾನುವಾರ ಜಾಸ್ತಿ ಜನ ಇರ್ತಾರೆ.
ಹೌದಾ? ಇಲ್ಲಿಗೆ ಶನಿವಾರ ಭಾನುವಾರ ಜಾಸ್ತಿ ಜನ ಬರ್ತಾರೆ.
ಶನಿವಾರ ಭಾನುವಾರ ಜಾಸ್ತಿ ಜನ ಬರ್ತಾರೆ.
ಹ್ಞೂ
ಹಾಲಿಡೇ ಇದ್ದಾಗ ಜಾಸ್ತಿ ಜನ ಬರ್ತಾರೆ, ರಜೆ ಇದ್ದಾಗ.
ಹ್ಞೂ.
ಹೌದು.
ಇಲ್ಲಿ ಯಾವ್ದಾರು ಹಬ್ಬಗಳಲ್ಲಿ ಎಲ್ಲ ಜೋರ ಇರುತ್ತೆ ಇದರಲ್ಲಿ.
ಸಂಕ್ರಾಂತಿ ಹಬ್ಬದಲ್ಲಿ ಜೋರ ವಿಶೇಷ ಪೂಜೆ ಮಾಡ್ತಾರೆ. ವಿಶೇಷ ಪೂಜೆ ನಡೆಯುತ್ತೆ ಜೋರಾಗಿ.
ಹ್ಞೂ ಹ್ಞೂ.
ಕಾರ್ತಿಕ ಪೂಜೆ ಹಬ್ಬದಲ್ಲಿ ಜೋರಾಗಿ ನಡೀತಾರೆ, ವಿಶೇಷ ಪೂಜೆ ನಡೆಯುತ್ತೆ.
ಬಸ್ ಏನಾದರೂ ಇದೆಯಾ ಇಲ್ಲಿ?
ಬಸ್ ಕನ್ವೆನ್ಸ್ ಇಲ್ಲ.
ಎಲ್ಲ ಓನ್ ಗಾಡಿನಲ್ಲಾದರೆ ಬರ್ತಾರೆ.
ಬಸ್ಸಿಗೆ ಕನ್ವೆನ್ಸ್ ಇಲ್ಲ.
ಸಂಜೆ ವೇಳೆ ಏನಾದರೂ ನೀವು ಬಂದರೆ ದೇವಾಲಯದ ಹಿಂದಿರುವಂತಹ ಹೇಮಾವತಿ ಹಿನ್ನೀರಿನಲ್ಲಿ ಸೂರ್ಯಾಸ್ತ ಬೀಳುವ ದೃಶ್ಯವನ್ನ ಸಹ ನೋಡ್ಬೋದು ಇಲ್ಲಿ.
ಹಿಂದೆ ದೇವಸ್ಥಾನದ ಹಿಂದೆ ಕೆಳಗಡೆ ಹೋಗಕ್ ಬರುತ್ತಲ್ಲ. ಇಲ್ಲ, ಚೆನ್ನಾಗಿದೆ ಇದು. ಪರವಾಗಿಲ್ಲ.
ಕೆಲವೊಂದು ಪ್ಲೇಸ್ಗೆ ಹೋಗ್ಬೇಕು ಅಂದರೆ ನಾವು ನೋಡೋ ಪ್ಲೇಸಿಗಿನ್ನ ಹೋಗೋ ದಾರಿ ಇರುತ್ತಲ್ಲ, ಅದೇ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇಲ್ಲೂ ಹಾಗೆ ದೇವಸ್ಥಾನದ ಹಿಂದೆನೆ ಹೋದರೆ ಆ ಹೇಮಾವತಿ ಹಿನ್ನೀರಿನ ದಡ ಸಿಗುತ್ತೆ.
ಎಲ್ಲ ಹುಷಾರಾಗೆ ಹೋಗಿ.
ಬಟ್ ಆ ಹೋಗೋ ಪ್ಲೇಸ್ ಇದೆಯಲ್ಲ, ಇದೊಂಥರ ಟ್ರೆಕ್ಕಿಂಗ್ ಥರ ತುಂಬ ಚೆನ್ನಾಗಿದೆ ಪ್ಲೇಸು. ನೀವು ಹೋದರೆ ಮಿಸ್ ಮಾಡ್ಕೋಬೇಡಿ, ಈ ಪ್ಲೇಸ್ನ ನೋಡ್ಕೊಂಬಿಟ್ಟು ಬನ್ನಿ.
ಇಲ್ಲ, ಅಲೆಗಳು ಚೆನ್ನಾಗಿ ಬರ್ತಾ ಇದಾವೆ.
ಇಲ್ಲಿ ಚೆನ್ನಾಗಿದೆ, ದಂಡೆ ಇದೆಯಲ್ಲ ಅದಕ್ಕೆ.
ಅಲ್ಲಿ ಕುತ್ಕೊಂಡ್ ಕಲ್ ಮೇಲೂ
ಆಕ್ಚುಲಿ ಬಂದಿದ್ದ ದಾರಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಅಲ್ವಾ? ಗುಹೆ ತರ ಇಲ್ಲಿ. ಚಿನ್ನಿ ಹುಷಾರು.
ಅಕ್ಕ ಈ ಕಡೆ.
ಹಾ ಹಾ, ಜಾರುತ್ತೆ ಸ್ವಲ್ಪ, ಹುಷಾರು. ಅಲ್ಲೊಂದ ಇದು ತರ ಇದೆ ನೋಡಲ್ಲಿ, ಅಲ್ಲೊಂದ್ ಐಲ್ಯಾಂಡ್ ತರ ನೋಡು, ಅಲ್ಲೂ ಇದೆ.
ಐಲ್ಯಾಂಡ್ ತರ.
ಈ ಗೊರೂರಿಗೆ ಬರಬೇಕು ಅಂದರೆ ಹಾಸನ ನಗರದಿಂದ ಕೇವಲ 25 ಕಿಲೋಮೀಟರ್ ದೂರದಲ್ಲಿದೆ. ಹಾಸನ ಮಡಿಕೇರಿ ಮುಖ್ಯ ರಸ್ತೆಯಿಂದ ಸುಲಭವಾಗಿ ತಲುಪಬಹುದು. ಸಮೀಪದ ರೈಲು ನಿಲ್ದಾಣ ಹಾಸನದಲ್ಲಿದ್ದು ರಸ್ತೆ ಮಾರ್ಗವು ಅತ್ಯಂತ ಸುಂದರವಾಗಿದೆ. ಇಲ್ಲಿ ಅಣೆಕಟ್ಟಿನ ಪಕ್ಕದಲ್ಲಿ ಪಿಕ್ನಿಕ್ ಸ್ಥಳಗಳು, ವೀಕ್ಷಣಾ ಗೋಪುರಗಳು ಹಾಗೂ ಭಕ್ತರಿಗಾಗಿ ವಿಶ್ರಾಂತಿ ಮಂಟಪಗಳಿವೆ. ಹಾಸನ ಜಿಲ್ಲೆಯ ಅತ್ಯಂತ ಚಿತ್ತಾಕರ್ಷಕ ಸ್ಥಳಗಳಲ್ಲಿ ಗೊರೂರು ಸಹ ಒಂದು. ನೀರಿನ ಶಕ್ತಿ, ಪ್ರಕೃತಿಯ ಸೌಂದರ್ಯ ಮತ್ತು ಭಕ್ತಿಯ ಆಳ, ಈ ಮೂರನ್ನು ಒಂದೇ ಸ್ಥಳದಲ್ಲಿ ಕಾಣಬೇಕಾದರೆ ಗೊರೂರು ಹೇಮಾವತಿ ಅಣೆಕಟ್ಟು ಮತ್ತು ಶ್ರೀ ರಂಗನಾಥ ಸ್ವಾಮಿ ದೇವಾಲಯಕ್ಕಿಂತ ಉತ್ತಮ ಸ್ಥಳ ಇಲ್ಲ. ಇನ್ನು ನೀವು ಈ ಸ್ಥಳವನ್ನು ನೋಡಿಲ್ಲ ಅಂತಂದರೆ ನಿಮ್ಮ ಮುಂದಿನ ಪ್ರವಾಸದ ಪಟ್ಟಿಯಲ್ಲಿ ಇದನ್ನೇ ಸೇರಿಸಿ. ಇದು ಕೇವಲ ಪ್ರವಾಸ ಮಾತ್ರವಲ್ಲ, ಒಂದು ಅನುಭವ, ಮನಸ್ಸು ಶಾಂತಿಗೊಳಿಸುವ ದೈವ ಸ್ಪರ್ಶ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Please LIKE ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಹೊಡೆಯೋದನ್ನು ಮರಿಬೇಡಿ. ಧನ್ಯವಾದಗಳು.